ಅಧ್ಯಕ್ಷರೇ, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಮೇಲೆ
ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರ.
ಅಧ್ಯಕ್ಷರೇ,
ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು. ಅವ್ರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರಿ. ಪತ್ರಿಕೆ ಆಗ್ಲಿ ಏನೇ ಆಗ್ಲಿ ಮಾಡ್ಬೇಕಾದ್ರೆ ತಮ್ಗೆ ನೋಟಿಸ್ ಕೊಡ್ಬೇಕು.
ಆಯ್ತು, ಯಾಕೆ ಮತ್ತೆ ಚರ್ಚೆ? ಆಯ್ತು, ಅವರು ವಕ್ಫ್ ವಿಚಾರ ಮತ್ತೆ ಚರ್ಚೆ ಮಾಡಿದ್ದಾರೆ.
ಸದನದಲ್ಲಿ ಸದಸ್ಯರಿದ್ದಾಗ ಮಾಡ್ಬೇಕಾಯ್ತು, ಮಾಡಿಲ್ಲ.
ನೀವೆಲ್ಲ ಕಡೆ ನೋಟಿಸ್ ಕೊಟ್ಟ ಮಾಡ್ರಿ.
ಈಗ ನಾನು ಹೇಳುವಂಥದ್ದು ಈ ವಕ್ಫ್ ಬೋರ್ಡ್ ಚರ್ಚೆ
ಸುಮ್ಕುಂದ್ರಪ್ಪ, ಎಲ್ಲದಕ್ಕೆ ಯಾಕೆ ಮಾತಾಡ್ತಿ? ಪ್ರತಿಯೊಬ್ಬಕ್ಕೆ
ಆಯ್ತು,
ನಡೀತಾ ಇತ್ತು.
ಮಾತಾಡ್ಕಂತ
ವಕ್ಫ್ ಬೋರ್ಡ್ ಅಲ್ಲಿ ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಈಗ ಮಾತಾಡ್ದಲ್ಲ.
ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಈಗ
ಎಲ್ಲ ಕಾಂಗ್ರೆಸ್ ಅವ್ರ ಮೇಲೆ ಅವ್ರು ಯಾಕೆ ಕೊಡ್ತಾರೆ 150 ಕೋಟಿ?
ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ, ಅವರು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ.
ಮಾತಾಡ್ತಾರೆ.
ವಕ್ಫ್ ಬೋರ್ಡ್ ಅಲ್ಲಿ ಅವ್ರ ಹೆಸರೇ ಇಲ್ಲ, ಅವ್ರ್ಯಾಕೆ 150 ಕೋಟಿ ಕೊಡ್ಬೇಕು?
ಈಲ್ಡ್ ಆಗಿಲ್ಲ ಅವರು. ಆಯ್ತು, ಮುಗೀತಲ್ಲ. ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ
ಈಗ ನಾನ್
ಮಾನ್ಯ
ಸಚಿವರಾಗಿ
ಕೇಳಿದಿಷ್ಟೇ, ಅವ್ರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ ಸರ್, ಈಗ
ಮಾಡಬಾರ್ದು.
ಈಗ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಇದನ್ನು ನೀವು ಚರ್ಚೆ ಮಾಡಿಕೊಂಡ್ರೆ ಇದೇ ಚರ್ಚೆಯಲ್ಲಿ ಬೇರೆ ನೋಡಿ.
ಅವರು ಸರ್ ವಿರೋಧ ಪಕ್ಷದ ನಾಯಕ ಇಲ್ಲ, ಕ್ಲಾರಿಫಿಕೇಶನ್ ಪ್ರಶ್ನೆ ಅಲ್ಲ
ನೀವು ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊತ್ತು ಕೂಡ ಚರ್ಚೆ ಮಾಡಿಕೊಂಡು ಹೋಗ್ಬೋದು.
ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಅದೇ ಈಗ SIT ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ.
ನೀವು clarification ಕೊಟ್ಟು ಇದ್ದಂತ ಸಮಯ ದೂರ ಮಾಡಿ ನಾವು ಚೆನ್ನಾಗಿ ಉತ್ತರ ಕರ್ನಾಟಕದ ಆ ಒಂದು ವಿಚಾರ ಮುಂದೆ ಇಚ್ಛೆ ಇದ್ರೆ ತಾವೆಲ್ಲ ಕೂಡ ಸಮಾಧಾನದ ಕೂತ್ಕೊಳ್ಳಿ.
ಆ SIT ನಾಯಿಗಳಿಗೆ ಅಧ್ಯಕ್ಷರೇ, ಪದೇ ಪದೇ ನನ್ನ ಹೆಸರನ್ನ ಉಲ್ಲೇಖಿಸಿದ್ದಾರೆ.
ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರೆ ಅಲ್ಲಿ.
ಒಂದ್ ನಿಮಿಷ ಇಲ್ಲ ಅಧ್ಯಕ್ಷರೇ, ಸಚಿವರು ಬೇಜವಾಬ್ದಾರಿ ಅಂತಾರೆ, ಆ ಹೆಸರು ಹೇಳಿದ್ದಾರೆ, ಅದ್ ನಾವು ಹೇಳ್ಬೇಕಲ್ಲ.
ಕರೆಕ್ಟ್. ಈಗ
ನಾನು ಇಲ್ಲ, ಏನು ಕ್ಲಾರಿಫಿಕೇಶನ್ ಇಲ್ಲ.
ಜವಾಬ್ದಾರಿ ಅಂತಾರೆ ಇನ್ನೇನು? ಬೇಜವಾಬ್ದಾರಿತನ ಅಂದ್ರೆ ಇನ್ನೇನದು?
ಮಾನ್ಯ
ಯಾವ ಆಧಾರದ ಮೇಲೆ ಮಾತಾಡಿದ್ರಿ? ಯಾವ
ಹೇಳಿದ್ರಲ್ಲ,
ಸಿಬಿಐಗೆ
ಕೊಡಿ, ಸಿಬಿಐ ಕೊಡಿ, ವಕ್ಫ್ ಬೋರ್ಡ್ ಸಿಬಿಐ ವಕ್ಫ್ ಬೋರ್ಡ್
ವರದಿ ಆಧಾರದ ಮೇಲೆ ಸಿಬಿಐ ಕೊಡಿ.
ಯಾಕೆ ಹೆದರ್ತಾ ಇದ್ದೀರಾ?
ವರದಿ.
ಸಿಬಿಐ
ಹೊಸ
ಎಲ್ಲ ಬರ್ತಿ. ನಾವು ಫೋಟೋ ತೋರಿಸಿದ್ದೀನಿ ಎಲ್ಲ ಯಾರ್ಯಾರವ್ರೆ ಅಂತ.
ಇಲ್ಲ, ನೀವೇ ಹೇಳ್ತಾ ಇದ್ರಲ್ಲ ಸರ್, ಮತ್ತೆ
ಏನ್ ಜವಾಬ್ದಾರಿತನ ಹೇಳಿಕೆ ಕೊಟ್ಟಿದ್ದೀರ?
ಫೋಟೋ ತೋರಿಸಿದ್ದೀನಿ.
ಯಾಕೆ ಹೇಳಿಲ್ಲ?
ಅದೃಷ್ಟ ಬರ್ಲಿ, ಕೊಡಿ ಸಿಬಿಐಗೆ.
ಮಾನ್ಯ ಸಭಾಧ್ಯಕ್ಷರೇ,
ದಮ್ಮಿದ್ರೆ ಕೊಡಿ ಸಿಬಿಐಗೆ.
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ ನೀವು?
ಕೊಡಿ.
ಅದೇ ಹೇಳ್ತಾ ಇದೀನಿ.
ನೀವು ತಂದಿದ್ದ ಅದಾರಿ ಅಮೆರಿಕನ್.
ಸಿಬಿಐ
ಗಾಡಿ
ಈಗ ಒಂದ್ ಸೆಕೆಂಡ್
ಗಾಡಿ ಕೊಡಿ ಸಿಬಿಐಗೆ ಅಂತ ಹೇಳ್ತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ
ಆಯ್ತು, ನಾನು ರೆಡಿ, ನೀವು ಆ ಕಡೆಗೆ ಚರ್ಚೆ
ಕೊಡಿ ಕೊಡಿ ಸಿಬಿಐ.
ಇಲ್ಲ, ಅದಕ್ಕೆ ಹೇಳ್ತಾ ಇರೋದು
ಆಯ್ತು. ಈಗ ಇಲ್ಲೋ ಸಿಬಿಐ ಕೊಡ್ಬೇಕಾದ್ರೆ ಮುಂಚೆ ಒಂದು ನಿಮಿಷ ಇಲ್ಲ ಹೇಳ್ದು ಕೇಳಿ.
ಕರೀರಿ, ಮುಖ್ಯಮಂತ್ರಿನೂ ಸೇರ್ಸ್ ಕರೀರಿ. ಆ ಮುಖ್ಯಮಂತ್ರಿಗಳನ್ನೂ ಕರೀರಿ, ಮುಖ್ಯಮಂತ್ರಿಯವರು ಮಾತಾಡ್ಲಿ.
ಆಯ್ತು ಅಶ್ವಥ್ ನಾರಾಯಣ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾತಾಡ್ದು ಕೇಳಿ, ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಮಾತಾಡ್ದು ಕೇಳಿ.
ಮುಖ್ಯಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರು ಒಟ್ಟಿಗೆ ಸೇರಿ
ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು, ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು.
ನಿಮ್ಮವರೇ ಲೆಟರ್ ಬರೆಯುದು, ನೀವೇ ಇಲ್ಲಿ ಚರ್ಚೆ ಮಾಡುದು, ನೀವೇ.
ಸಿಬಿಐಗೆ ಹಸ್ತಾಂತರ ಮಾಡಲಿ.
ಆಯ್ತು, ಕೂತ್ಕೊಳ್ಳಿ.
ಕೆಎನ್ಎಕ್ಸ್ ಸಂಪೂರ್ಣವಾಗಿ ಪತ್ರಿಕೆಯಲ್ಲಿ ಅನ್ವರ್ ಬಾನ್ಪಾಡಿ ವರದಿ,
ಅಶ್ವಥ್ ಅವ್ರು ಮಾತಾಡ್ಬೇಕಂತ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಹೇಳಿಕೆ ಹೇಳಿದ್ರೆ ಅದಕ್ಕೆ ಕೊಡ್ತೀವಲ್ಲ.
ಉಪಲೋಕಾಯುಕ್ತರ ವರದಿ.
ಒಂದ್ ಸೆಕೆಂಡ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ second, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಸೆಕೆಂಡ್.
ಅನ್ವರ್ ಬಾನ್ಪಾಡಿ ಬೇಜವಾಬ್ದಾರಿ ಕೊಟ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಅರ್ಜ ಸದಸ್ಯ, ಒಂದ್ ಸೆಕೆಂಡ್, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ವಿಜೇಂದ್ರ, ಒಂದ್ ಸೆಕೆಂಡ್. ಈಗ ನಿಮ್ಮ ಈ ಒಂದು ಅತ್ಯುತ್ತಮವಾದ ಸಂಸದೀಯ ನಿಮ್ಮ ನಡವಳಿಕೆಗಳು, ನಮ್ಮ ಎಲ್ಲ ಈ ಚರ್ಚೆಗಳನ್ನು ಮತ್ತು ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಬ್ರಿಟಿಷ್ ಜನ ಬಂದಿದ್ದಾರೆ, ಮೇಲೆ ಕೂತ್ಕೊಂಡಿದ್ದಾರೆ, ನಾನು ಸ್ವಾಗತಿಸ್ತೇನೆ. ಸೊ ನಿಮ್ಮ ಇದನ್ನೆಲ್ಲ ನೋಡಿ ಅಲ್ಲಿ ಹೋಗಿ ಹೇಳ್ತಾರೆ ಎಷ್ಟು ಚೆನ್ನಾಗಿ ಚರ್ಚೆ ಮಾಡ್ತಾರೆ, ಏನು ವಿಶೇಷವಾದ ಸಂಸದೀಯ ಪಟುಗಳಿದ್ದಾರೆ, ಯಾವ ರೀತಿ ಒಂದು ಉತ್ಸಾಹ ಇದೆ.
ಅಲ್ಲೂ ಇದೇ ವ್ಯವಸ್ಥೆ ಇದೆ ಅಧ್ಯಕ್ಷರೇ, ಅಲ್ಲಿಂದಾನೇ ಬಂದಿದ್ದಾರೆ. ಮಾತಾಡ್ತಿದ್ದಾರೆ, ಅವ್ರಿಗೆ ಸುಮ್ಮನೆ ಕುತ್ಕೊಳಕ್ ಹೇಳ್ರಿ.
The beauty of Indian democracy is presented here. ಅದರಿಂದ ವಾದ ವಿವಾದಗಳೆಲ್ಲ ಸ್ವಾಭಾವಿಕ.
Magna Carta ಇಂದಾನೆ ಬಂದಿರೋದು ಅಧ್ಯಕ್ಷರೇ ಎಲ್ಲಾನು.
ಆದ ಕಾರಣ ನಿಮ್ಮ ಪರವಾಗಿ ಸ್ವಾಗತಿಸ್ತೇನೆ.
ಅವ್ರು ಮಾತಾಡ್ತಾ.
ಆಯ್ತಪ್ಪ, ಒಂದ್ ಸೆಕೆಂಡ್, ನಾನು ಸ್ವಾಗತಿಸ್ತೇನೆ ಅವರನ್ನು.